ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ನಾಡಿನ ಸಮಸ್ತ ಜನಕ್ಕೆ ರಾಜ್ಯೋತ್ಸವದ ಶುಭಾಶಯಗಳು. ತಾಯಿ ಭುವನೇಶ್ವರಿ ಈ ನಾಡಿನ ಈ ನಾ ಕನ್ನಡ ನಾಡಿನಲ್ಲಿ ಎಲ್ಲ ಭಾಷೆಗಳವರು ಕೂಡ ಆವರಿಸಿದ್ದಾರೆ. ಕರ್ನಾಟಕದಲ್ಲಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಕೂಡ ಕನ್ನಡ ಬರೋಂಗಾಗಲಿ, ಕಲಿಯಂಗಾಗಲಿ, ಕಲ್ತು ಆಡಂಗಾಗಲಿ. ಕನ್ನಡನ ಕಲಿಬೇಕು, ಕನ್ನಡನ ಉಳಿಸ್ಬೇಕು. ಇವತ್ತು ಗಾಡು, ಗಡಿ, ನಾಡು, ನುಡಿ, ಜಲ ಇವಕ್ಕೆಲ್ಲ ಏನು ನಾವು ಹೋರಾಟ ಮಾಡ್ತಾ ಇರ್ತೀವಿ. ಆ ಒಂದು ಕಾಲಘಟ್ಟದಲ್ಲಿ ನಾನು ನಾಡಿನ ಜನತೆಗೆ ಹೇಳೋದಿಷ್ಟೇ, ನನ್ನ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಬೇರೆ ಭಾಷೆಯ ಜನರಿಗೆ ನಮ್ಮ ಕನ್ನಡವನ್ನು ಕಲಿಸೋಂಥ ಕೆಲಸ ಆಗಬೇಕು. ಯಾಕೆ ಅಂತಂದರೆ ನಾವು ಕರ್ನಾಟಕದ ಜನತೆ ಏನಾರ ಬೇರೆ ದೇಶ ಬೇರೆ ರಾಜ್ಯಕ್ಕೆ ಹೋದರೆ ಅವರು ಅವರು ನಮಗೆ ನಾ ನಮಗೆ ಕ ಭಾಷೆಗಳು ಕಲಿಸ್ತಾರೆ. ಅದೇ ರೀತಿಯಲ್ಲಿ ಇಲ್ಲಿ ಯಾರು ಈ ಮ ಕನ್ನಡ ನಾಡಿನ ಅನ್ನವನ್ನು ಯಾರು ತಿಂತಾರೆ, ಕಾವೇರಿ ನೀರನ್ನು ಯಾರು ಕುಡಿತಾರೆ, ಅವರೆಲ್ಲರೂ ಕೂಡ ಕನ್ನಡ ಭಾಷೆಯನ್ನು ಕಲೀಲೇಬೇಕು. ಅವ್ರು ಕಲೀಲಿಲ್ಲ ಕನ್ನಡ ಭಾಷೆ ಅಂದರೆ ಅವರು ಈ ಕರ್ನಾಟಕದಲ್ಲಿ ಇರೋದಕ್ಕೇ ಕೂಡ ಅರ್ಹರಲ್ಲ. ಈ ಭಾವನೆಯನ್ನು ಎಲ್ಲರೂ ಕೂಡ ಅವೇರ್ನೆಸ್ ಮಾಡಬೇಕು. ಮತ್ತು ಇವತ್ತು ಏನು ನಮ್ಮ ಈ ಈ ಕನ್ನಡಕ್ಕೋಸ್ಕರ ನುಡಿದಂಥವ್ರು ಭಾಳ ಜನ ಇದ್ದಾರೆ. ಈ ನಮ್ಮ ಕುವೆಂಪು ಆಗಿರ್ಬೋದು, ದ ರಾ ಬೇಂದ್ರೆ ಆಗಿರ್ಬೋದು, ಭಾಳ ಭಾಳಷ್ಟು ಜನಗಳು, ಸಾಹಿತಿಗಳು, ಈ ನಮ್ಮ ಕವಿಗಳು, ರಾಷ್ಟ್ರಕವಿಗಳು, ಪಂಪ, ರನ್ನ, ಜನ್ನ ಎಲ್ಲ ಭಾಳ ಜನಗಳು ಅವ್ರದ್ದೆಲ್ಲ ಒಂದೊಂದು ಒಂದು ಇತಿಹಾಸವನ್ನು ಈ ರಾಜ್ಯೋತ್ಸವದಿಂದೊಂದೇ ಅಲ್ಲ, ಎಲ್ಲ ದಿನದಲ್ಲೂ ಕೂಡ ಒಂದೊಂದು ಅವೇರ್ನೆಸ್ಸು ಜನಗಳಿಗೆ ಮೂಡಿಸ್ಬೇಕು. ಇಲ್ಲ ಅಂದರೆ ಇನ್ನೆಷ್ಟೋ ಒಂದು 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 ನೂರು ವರ್ಷಕ್ಕೆ ಎಲ್ಲರನ್ನೂ ಮರ್ತು ಬಿಡ್ತಾರೇನೋ ಅಂಥ ಇತಿಹಾಸ ಸೃಷ್ಟಿ ಆಗ್ತದೆ ಈ ತಂತ್ರಜ್ಞಾನದಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಈ ಸಮಾಜದಲ್ಲಿ ಇತಿಹಾಸ ಸ್ಥಾಪ ಸ್ಥಾಪನೆ ಮಾಡೋಗಿರ್ತಕ್ಕಂಥ ಕವಿಗಳ ಬಗ್ಗೆ ಒಂದು ಅವೇರ್ನೆಸ್ಸನ್ನು ಈ ಸಮಾಜಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಆದರೂ ಸರಿಯೇ, ಅಥವಾ ಕನ್ನಡ ಒಂದು ಇದಾದ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದಾದರೂ ಸರಿಯೇ, ಇಲ್ಲಿಂದ ನಾವು ಒಂದು ಅವೇರ್ನೆಸ್ಸು ಆಗಬೇಕು, ಮೂಡಿಸ್ಬೇಕು. ಮತ್ತು ಇತ್ತೀಚೆಗೆ ಬರಹಗಾರರು ಕೂಡ ಕಮ್ಮಿ ಆಗ್ತಾ ಇದ್ದಾರೆ. ಬರಹಗಾರರು ಎಚ್ಚೆತ್ಕೊಬೇಕು, ಹೆಚ್ಚ ಹೆಚ್ಚಾಗಬೇಕು. ಇವತ್ತೇನು ಈ ವಾಟ್ಸಾಪು, ಫೇಸ್ಬುಕ್ಕು, ಟ್ವಿಟ್ಟರು, ಇನ್ಸ್ಟಾಗ್ರಾಮರು ಇವೆಲ್ಲ ಬಂದ್ಬಿಟ್ಟು ಈ ಎಲ್ಲ ನಮ್ಮ ಕನ್ನಡ ಭಾಷೆ ಇವೆಲ್ಲವನ್ನೂ ಕೂಡ ಇವತ್ತು ಯಾರು ಒಬ್ಬ ಸಣ್ಣ ಹುಡುಗನ್ನೂ ಕೂಡ ನಾವು ಮಾತಾಡ್ಸೋಕ್ಕಾಗಲ್ಲ, ಅವನಿಗೆ ಇಂಗ್ಲೀಷ್ನಲ್ಲೇ ಮಾತಾಡಬೇಕು ಅಂಥ ಪರಿಸ್ಥಿತಿ ತಂದೊಡ್ಡಿದ್ದಾರೆ. ಇವತ್ತು ನಾವು ಕರ್ನಾಟಕದಲ್ಲಿ ಕನ್ನಡವನ್ನು ಕಲಿಬೇಕು, ಕನ್ನಡವನ್ನು ಇರಬೇಕು, ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡದವ್ರಿಗೆ ಕೆಲಸ ಕೊಡಬೇಕು ಅಂತಕ್ಕಂಥದ್ದು ಭಾಳಷ್ಟು ದೊಡ್ಡ ಹೋರಾಟಗಳು ಇವತ್ತು ಭಾಳ ಮುಂಚೂಣಿ ನಾಯಕರಾದಂತಹ ವಾಟಾಳ್ ನಾಗರಾಜರವರನ್ನು ನಾವು ನೆನೆಸ್ಕೊಬೇಕು ಇಂಥ ಸಂದರ್ಭದಲ್ಲಿ. ಯಾಕೆ ಅಂತಂದರೆ ಅವರು ನಾವು ವಿದ್ಯಾರ್ಥಿ ವೃಂದದಲ್ಲೂ ಕೂಡ ಅವ್ರ ಹೆಜ್ಜೆ ಹೆಜ್ಜೆನೂ ನೋಡ್ಕೊಂಬಂದ್ವಿ. ಅಂಥ ಕೆಚ್ಚೆದೆಯ ಹೋರಾಟಗಾರರು ಹಿಂದೆ ನಾವು ನಾವು ಕೂಡ ಈಗ ಎಲ್ಲ ನಾವು ಯಾಕೆ ನಮ್ಮ ಬದುಕಿಗೋಸ್ಕರ ನಾವು ಹೋರಾಟ ಮಾಡಲಿಕ್ಕೆ ಆಯಿತು. ಬಟ್ ಅವರು ಭಾಷೆಗೋಸ್ಕರ ಹೋರಾಟ, ಕನ್ನಡ ನಾಡಿಗೋಸ್ಕರ ಹೋರಾಟ ಅಂಥ ಮೇಧಾವಿಗಳ ಜೊತೆ ನಾವೆಲ್ಲ ಗುರುತಿಸ್ಕೊಂಡಿರೋದ್ರಿಂದ ನಾವು ಹೇಳೋದಿಷ್ಟೇ, ಕರ್ನಾಟಕ ರಾಜ್ಯದಲ್ಲಿ ಕನ್ನಡನೇ ಸಾರ್ವಭೌಮ ಆಗಬೇಕು, ಕನ್ನಡನೇ ಇಲ್ಲಿ ನಡಿಬೇಕು, ಕನ್ನಡದವ್ರಿಗೆ ಅಧಿಕಾರ ಕೊಡಬೇಕು. ಕನ್ನಡ ಕ ಇಲ್ಲಿ ಏನಾದರೂ ಅನ್ಯ ಭಾಷೆಯವ್ರು ಬಂದು ಕೂತ್ಕೊಂಡ್ರು ಕೂಡ ಅವ್ರು ಕನ್ನಡ ಕಲ್ತು ಅವ್ರು ಬಂದು ಅಧಿಕಾರಕ್ಕೆ ತಗೊಬೇಕು. ಆ ಒಂದು ಒತ್ತಡವನ್ನು ಸರ್ಕಾರದವ್ರು ಕೂಡಲೇ ಹೇರಬೇಕು. ಮತ್ತು ಇನ್ನೊಂದೇನಂತಂದರೆ, ಇವತ್ತು ಎಷ್ಟೋ ಇಲಾಖೆಯಲ್ಲಿ ಕನ್ನಡವನ್ನು ಕಡೆಗಾಣಿಸುವಂಥ ಕೆಲಸ ಆಗ್ತಾಯಿದೆ. ನಾವು ಹೇಳ್ತೀವಿ, ಈ ರಾಜ್ಯದಲ್ಲಿ ನಮ್ಮ ಸಿದ್ದರಾಮಯ್ಯನವರು, ಯಾಕೆಂದರೆ ಅವರು ಹಳ್ಳಿಯಿಂದ ಬಂದು, ಸಿದ್ದರಾಮಯ್ಯನ ಉಂಡಿ ಮೈಸೂರಿಂದ ಬಂದಂಥವ್ರು ಅವರು ಹಳ್ಳಿಯಿಂದ. ಯಾಕೆಂದರೆ ಅವ್ರನ್ನೂ ಕೂಡ ಅವ್ರಿಗೂ ಕೂಡ ಇಂಗ್ಲೀಷ್ ಬರ್ತಿರಲಿಲ್ಲ, ಇತ್ತೀಚೆಗೆ ಏನೋ ಕಲ್ತಿರ್ಬೋದು. ಕನ್ನಡನೇ ಅವ್ರದ್ದು. ಕನ್ನಡ ಭಾಷೆಗೆ ನಾವು ಜಾಸ್ತಿ ಒತ್ತು ಕೊಡಬೇಕು ಲೆಕ್ಕ ನೋಡಿದ್ರೆ. ಆದರೆ ಇತ್ತೀಚೆಗೆ ಯಾಕೋ ಈ ಎಲ್ಲ ಇಂಗ್ಲೀಷ್ಗಳು ಎಲ್ಲ ಭಾಳಷ್ಟು ಕನ್ನಡವನ್ನು ನುಂಗುವಂಥ ಕೆಲಸ ಆಗ್ತಾಯಿದೆ. ಹಿಂದಿ, ಇಂಗ್ಲೀಷು, ಪರಭಾಷೆ, ತೆಲುಗು, ತಮಿಳು ಇವೆಲ್ಲ ಕನ್ನಡವನ್ನು ನುಂಗುವಂಥ ಕೆಲಸ ಆಗ್ತಾಯಿದೆ. ಆದಷ್ಟು ಬೇಗ ನಾವು ನಮ್ಮ ಮನೆಯನ್ನು ಭದ್ರ ಮಾಡ್ಕೊಂಡ್ರೆ, ನಮ್ಮ ಮನೆಯನ್ನು ನಾವು ಸ್ವಚ್ಛ ಮಾಡ್ಕೊಂಡ್ರೆ, ನಮ್ಮ ಮನೆಯನ್ನು ನಾವು ಉಳಿಸ್ಕೊಳೋಂಥ ಕೆಲಸ ಮಾಡಿದ್ರೆ, ನಮ್ಮ ಬದುಕನ್ನು ನಾವು ಕಟ್ಕೊಳೋಂಥ ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಕನ್ನಡ ಉಳೀತದೆ. ಇಲ್ಲ ಅಂದರೆ ಇನ್ನೂ ಒಂದಲ್ಲ ಒಂದಿನ ಕನ್ನಡನೇ ಮಾಯ ಆಗ್ತದೆ.